ಇಷ್ಟು ದಿನ ಈ ಊರಾಗ ಮಂದಿಗೆ ಅಂಜಿಕ್ಯಾಗ ಇಟ್ಟಿನ, ನಿಮ್ಮಿಬ್ಬರಿಂದ ಆ ಅಂಜಿಕೆ ಹೋಗ್ಬಾರ್ದು ನೋಡು.
ಏನಣ್ಣ ಅಂಜಿಕೆ ಒಳಗಿಡದ ಮಂದಿನ ಅಂಜಿಕೆ ಒಳಗಿಟ್ರ ಏನ್ ಬರ್ತೈತಿ ನಮಗ? ಮಂದಿನ ಪ್ರೀತಿಯಿಂದ ಮಾತಾಡ್ಸಿದ ಪ್ರೀತಿಯಿಂದ ನೋಡ್ಕೊಂಡ್ರ ಅವ್ರ ನಮಗ ಮರ್ಯಾದರ ಕೊಡ್ತಾರ.
ಈ ಹಳ್ಳ್ಯಾಗ ಮಂದಿಗೆ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ಬೇಕು. ಈ ಮಾತ ನನಗೆ ಬುದ್ಧಿ ಹೇಳಕ್ ಬರಬೇಡ. ಆಳುಗಳ ಜೊತೆ ಎಷ್ಟ್ ಮಾತಾಡ್ಬೇಕು ಅಷ್ಟೇ ಮಾತಾಡ್ಬೇಕು. ನಿಮ್ಗಿಬ್ಬರಿಗೆ ಹೇಳತ್ತೀನಿ.
ಅಣ್ಣ, ನೀ ಹೇಳಿದ ಕೆಲಸ ಎಲ್ಲ ಮಾಡ್ತಾರ ಅವರು. ನೀ ಹಿಂಗ್ ಸಿಟ್ ಸಿಟ್ ಮಾಡಿದಂದ್ರ ನಾಳಿಂದ ಕೆಲ್ಸಕ್ಕೆ ಬರಂಗಿಲ್ಲ ಅವರು.
ಅವ್ರೆಷ್ಟೆಲ್ಲ ಮಾಡ್ದಲ್ಲೇ ನಮ್ಗಿಷ್ಟೆಲ್ಲ ಆಗೈತಿ. ಕೆಲಸದವ್ರನ್ನ ಅಷ್ಟು ಕೀಳಾಗ ನೋಡಕ್ ಹೋಗ್ಬೇಡ, ಸ್ವಲ್ಪ ಪ್ರೀತಿಯಿಂದ ಮಾತಾಡ್ಸ ಅಂದ್ರ ಕೆಲಸ ಬಾಳ್ ಮಾಡ್ತಾರ.
ಏಯ್, ರೊಕ್ಕ ಒಗದ್ರ ಕಾಲನ್ ಚಪ್ಪಲು ಒಯ್ದಿಡ್ತಾರ, ತಂದನು ಹಾಕ್ತಾರ.
ನಾಳೆ ಸತ್ತ ಮ್ಯಾಗ ನಿನ್ ಹೆಣ ಕೂಡ ಮುಟ್ಟಂಗಿಲ್ಲ ಅಂತ ಪರಿಸ್ಥಿತಿ ಬರತ್ ನಿನಗ. ರೊಕ್ಕ ಅಂತ ರೊಕ್ಕ.
ಒಡ ಹುಟ್ಟಿದ ಅಣ್ಣನ ಕಿತ್ತ ನೀನ್ ಕೂಲಿಯವ್ರು ಹೆಚ್ಚಾದ್ರೇನು? ಇದೇ ಮಾತಿನ ಮಾತಾಡಿದಾರ ನಿನ್ನ ಬಾಯನ್ ಹಲ್ಲೆ ಉದುರಿಸ್ತೀನಿ ನೀನು.
ಅಣ್ಣ, ಅಕ್ಕನ ಮೇಲೆ ಕೈ ಮಾಡ್ತಿ? ಅಕ್ಕ ಮಾತಾಡಕತ್ತಿದ್ ಕರೆಕ್ಟ್ ಐತಿ, ನೀ ಯಾಕೆ ಎಲ್ಲದಕ್ಕೂ ಸಿಟ್ಟಿಗೆ ಬರ್ತಿ?
ಅಕ್ಕ ತಂಗಿ ಏನ್ರಿ ನಿಮ್ ನಿಮ್ ವಿಚಾರ ನಡೆಸಿದ್ರೆ ನೀವು ಮನಿ ಹೊರತಲ ದಾಟುದೇ ವಜ್ಜ ಆಗ್ತದ ನೋಡಿ.
ಅಣ್ಣ, ನಿನಗೊಂದ್ ಮಾತು ಹೇಳ್ತೀನಿ ಕೇಳು. ನಿನ್ ಸಿಟ್ಟ ಇವತ್ತೆಲ್ಲ ನಾಳೆ ನಿನಗ ಬುದ್ಧಿ ಕಳಿಸ್ತೈತಿ. ಬಾರ್ಲೆ.
ಏನ್ ದುಡಿತೇವ ಅವ್ರ ಮನ್ಯಾಗ? ಹೆಂಗ್ ಮಾತಾಡ್ತಾರ ಗೊತ್ತೈತಿಲ್ಲ. ಬಾಯನ ಬಾಯ ಒಬ್ಬರದು ಸಾವುಕಾರ ಅಂತ ಊರ ನಾನು ಸಾವುಕಾರ ಅಂತ ಮೆರಿತಾನ. ಅಲ್ಲ, ಒಂದ್ ನಾಲ್ಕು ದಿನ ದುಡಿದ್ ಬಿಟ್ಟೆ ಅಂದ್ರ ಅವಾಗ ಗೊತ್ತಾಕೈತಿ ದುಡಿಯೋರ್ ಬೆಲೆ ಏನಂಬೋದು. ಆ ಇಟ್ಟು ಕೀಳಾಗಿ ನೋಡ್ದ
ಏ ಮರಯ, ಅದನ್ ಬಿಟ್ರೆ ನಮಗ್ ದಗದ ಎಲ್ಲಿ ಹತ್ತೈತಿ ಈಗ? ಸುಮ್ ಕೂತ್ರ ಅಂತ ದಗದ ಮಾಡ್ಕೋತ ಕುಂದ್ರೋಣ.
ಬರ್ಬರ್ತ ಸಾವುಕಾರ ಕಾಲಾಗಿನ ಚಪ್ಪಲ ತೆಗೆದ್ ಹಾಕು ಮಾತು ಮಾತಾಡಕತ್ತಾನ. ಅಲ್ಲೋ, ನಾವೇನ್ ಪುಕ್ಕಟ ದುಡಿತೇವ? ಅವ್ರದೇನ್ರ ಕಸ್ಕೊಂಡೇವ? ಎಲ್ಲಾರಿಗೂ ಮರ್ಯಾದೆ ಒಂದಲ್ಲ. ಊರಾಗ ನಾಲ್ಕು ಮಂದಿ ಅವ್ನಿಂದ ಬೆನ್ನ ಹೋದ್ರ ಸಾಕ, ಚಪ್ಪಲ ತೆಗಿಯತ್ತಾನ, ಚಪ್ಪಲ್ ಹಾಕತ್ತಾನ, ಕೈಯ ಹಿಡ್ಕೊಂಡ್ ಅಡ್ಡಾಡತಾನ. ಹೇ, ನನ್ನ ತಮ್ಮ ಸಾಲಿ ಕಲಿಯಾಕತ್ತಾನ ಅಂತದ್ರಾಗ ಇವ್ರ ಕೈ ಕೈ ನಾ ಯಾಕ್ ದುಡಿಲಿ? ಏನೋ ಬಡತನ ಐತಿ ಸ್ವಲ್ಪ ದಗದಕೊಂತೇಳಿ ದುಡ್ದಿದ್ ಕರೆ ಕಿಮ್ಮತ್ ಕೊಡ್ಬೇಕ. ಅದಕ್ ಮಾಲಕತ್ತಾರ, ಮನುಷ್ಯ ತರ, ಮನುಷ್ಯತ್ವ ಇರೋತಾರ.
ಈಗ ಹೆಂಗ ಒಟ್ರು ಕೂಡಿ ಮಾತಾಡ್ಕೊಂಡ ದಗದ ಬಿಡು ನಂದೆ.
ಹ್ಮ್
ಆಯ್ತು ತಗೋ, ಹಂಗ ಮಾಡೋಣ. ಅಂದ್ರ ಅವಂಗೂ ಸ್ವಲ್ಪ ಬುದ್ಧಿ ಬೆಟ್ಟಾಕೈತಿ, ನಾವು ಸ್ವಲ್ಪ ಊರಾಗ ಇರೋಣ ಒಂದ್ ನಾಲ್ಕು ದಿನ.
ಆ ಬಾಳುಗ ಮಲ್ಲಪ್ಪಗ ಸಿರ್ಸಲ್ಗ ಹೇಳ, ಎಲ್ಲಿ ನಾ ಮಾತ್ ಬೀರ್ ದಗದಕ್ ಹೋಗ್ಯಾರ, ಒಂದ್ ನಾಲ್ಕು ದಿನ ದಗದ ಬಿಟ್ಟೆ ಅಂದ್ರ ಇಟ್ಟು ದಿನ ಅವನ್ ಕೈ ಕಾಲು ಹಿಡಿದಲ್ಲ, ಇನ್ನ ಅವ್ ನಮ್ ಕೈ ಕಾಲು ಹಿಡಿಬೇಕು.
ಹೇಳ್ತೀನಿ ಹೇಳ್ತೀನಿ.
ಹಂಗ ಮಾಡೋಣ. ಸಾವ್ಕಾರ ಆತ ಸಾವ್ಕಾರ.
ಏಯ್, ನಾನು ಮುಂದೆ ಮಾತಾಡ್ದಂಗ ಮತ್ ಯಾರ ಮುಂದೆ ಮಾತಾಡಕ್ ಹೋಗ್ಬೇಡ.
ಹ್ಮ್ ಎಲ್ಪ
ಯಾಕಂದ್ರ ಮಂದಿ ಸಾವ್ಕಾರ ಮುಂದೆ ಹೇಳ್ತಾರ, ಮತ್ ಸುಮ್ನೆ ಎಲ್ಲಿ ಪಜಿತಿ ಇಲ್ಲೇನ?
ಹಂಗೋದಾರ ಒಮ್ರ. ಒಟ್ಟ ಸಾವ್ಕಾರ ಮನಿ ಕಡೆ ಹೋಗ್ಬೇಡ.
ಆಯ್ತಾಯ್ತು.
ಯಾರು ದಗದಕ್ಕೆ ಬರ್ತಾರೆ ಈಗ? ಆಳ್ ಮನುಷ್ಯರನ್ನ ತೀರಾ ಕೀಳಾಗಿ ಕಾಣಕತ್ತಾರ ನಿಮ್ಮ ಅಣ್ಣಾರ. ಆ ನಮಗೊಂದು ಹೊತ್ತಿನ ಕೂಳಿ ಇಲ್ಲತ್ ಮಾಡ್ರೇನ? ನಮಗೆ ಇರಾಕ ಮನಿ ಐತ್ರಿ, ಆದ್ರ ಬಡವ್ರ ಮನಿ ಏಟ್ ಬೇಕು ಅಟ್ಟೈತಿ. ಆದ್ರ ನಿಮ್ಮ ಅಣ್ಣಾರ ಮಾತಾಡೋದು ಮಾತ, ಈ ಊರಾಗ ನನ್ನಂಥ ಮನಿನ ಯಾರ್ದು ಇಲ್ಲ, ನನ್ನಂಥ ಸಾವ್ಕಾರನ ಯಾರು ಇಲ್ಲ ಅಂತೇಳಿ. ನಾವಿಟ್ಟು ದುಡ್ದೇವ್ ತಾಟೆಲ್ಲ ಆಗೈತ್ರಿ. ನಿಮ್ಮ ಅಣ್ಣಾರಿಗೆ ತಿಳಿವಲ್ದದ. ಸುಮ್ಮನೆ ಕಿರಿಕಿರಿ ಬೇಡತ್ತಲೆ ಸುಮ್ಮನೆ ದಗದ ಬಿಟ್ಟು ನಮ್ಮ ಪುರ್ತಿ ನಾವು ಮನ್ಯಾಗ ಅದೇವ್ರಿ.
ನಮ್ಮನ್ನ ಈಗೇನ ಅನ್ನಕತ್ತಾನ, ಬಾರಿಕಲ ಅನ್ಕೊಂತ ಬಂದನವ.
ನಿನಗ ಅಷ್ಟಾನು, ಅವ ಎಲ್ಲಾರ್ಗೂ ಅಷ್ಟೇ ಬೈತಿರ್ತಾನ.
ಅಂದ್ರ ಸಾವ್ಕಾರ ಮಂದಿ ತಿಂಗಳ ತಿಂಗಳ ಕೂಲಿ ಕೊಡ್ತೀರಿ, ನೀವು ಅಂದಿದ್ದು ಅನ್ಸೋಬೇಕು, ಯಾರು ಹೊಡೆದ್ರು ಹೊಡ್ಸೋಬೇಕು, ಹಿಂಗೆ ಬದಕಂದ್ರೇನ್ರಿ? ಯಾರೂ ಬದುಕುದಿಲ್ಲ. ಈಗ ಹಳ್ಳಿನೂ ಶಾಣೆಗೈತಿ, ಎಲ್ಲಾರ ತಕೋ ರೊಕ್ಕ ಐತ್ರಿ. ಆದ್ರೆ ನಮ್ಗೆ ಸ್ವಲ್ಪ ಹೊಲ ಮನಿ ಇಲ್ಲಲ್ಲ, ದುಡಿಲಾರ ಹೊಟ್ಟೆ ತುಂಬೋದಿಲ್ಲ, ಅದಕ್ಕೆ ದುಡ್ಯಾಕತ್ತೀವಿ. ದುಡಿಯೋರ್ಗೇನ್ರಿ ನೂರೆಂಟು ದಾರಿ. ನಿಮ್ಮ ಹೊಲ ನಿಮ್ಮ ಮನಿ ಇರ್ಲಿಕ್ಕಂದ್ರೆ ಮತ್ತೊಂದು ಹೊಲ ಮತ್ತೊಂದು ಮನಿ ಇರತ್ತದ. ಆದ್ರ ಯಾರೂ ಅನ್ಸೋದಿಲ್ರಿ. ಇಷ್ಟೆಲ್ಲ ಯಪ್ಪ ಎನ್ನ ಅಂದ್ ಬದುಕ್ತೀವಿ ಅಂತಂದ್ರೆ ನಿಮ್ಮ ಅಣ್ಣ ಏಕವಚನದಾಗ ಮಂದ್ಯಾಗ ಕಿಮ್ಮತ್ತಿಲ್ಲರಂಗೆ ಮಾತಾಡ್ತಾರೆ. ಯಾರು ಮಾತಾಡ್ಸುತ್ತಾರ್ರಿ?
ಈಗ ನೀ ಬರ್ತೀ ಇಲ್ಲ, ಅದ ಸಿಟ್ಟಿಟ್ಕೊಂಡ್ ಕುಂದ್ರಾಕ್ ಹೋಗ್ಬೇಡ. ಎತ್ಗಳನ್ನ ಬಿಚ್ಚಿ ಹೊರ ಕಟ್ಟಿಲ್ಲ.
ಮತ್ತ ನೀ ಬಂದಿಲ್ಲ ಅಂತ ಯಾರು ದಗ್ದಕ್ಕೆ ಬಂದಿಲ್ಲ. ಬಾ, ಎತ್ಕೊಂಡ್ ಹೊರಗ್ ಕಟ್ಟು.
ನಿಮ್ಮ ಅಣ್ಣ ಹೇಳ್ದಂಗೆ ಕುಣ್ಯಾಕ ಶರಣು ಅದಾನಲ್ರಿ, ಶರಣು ಬರತ್ತಲ್ಲ ದಗದಕ್ಕ, ಮಾಡ್ತಾನ ದಗದ, ಗೊತ್ತಾಕೈತಿ ಅವಂಗೂ. ಯಾವಾಗಲೂ ನಿಮ್ಮ ಅಣ್ಣನ ಕಿವಿನ ತುಂಬ್ತಿರ್ತಾನಲ್ಲ, ಗೊತ್ತಾಗ್ಲಿ. ಎತ್ತ ಬಿಚ್ಚುದು, ಎತ್ತ ಕಟ್ಟುದು, ದವನಿ ಕಸ ಹುಡುಗುದು, ಹೊಲಮನಿ ದಗದ ಮಾಡುದು, ಹೆಣ್ಕಾಸು ಮಾಡೋದು ಎಲ್ಲ ಗೊತ್ತಾಗ್ಲಿ. ನಾ ಯಾಕೆ ಬರ್ಬೇಕು? ಒಂದು ನಾಲ್ಕು ದಿನ ಒಬ್ಬ ದಗದವ್ ಕೆಲಸ ಬಿಟ್ಟಂದ್ರೆ ಏನು ಆಕೈತಿ ಅನ್ನೋದು ನಿಮ್ಮ ಅಣ್ಣ ಗೊತ್ತಾಗ್ಲಿ. ಆದ್ರೆ ಹಿಂಗೆ ಕಾಡಕ್ಕೆ ಹೋಗ್ಬೇಡ್ರಿ, ನಾ ಅಂದ್ರೂ ದಗದಕ್ಕೆ ಬರೋದಿಲ್ಲ.
ನಮ್ಮನ್ ನೋಡ್ಲಿಕ್ಕಂತಂದ್ರು, ನಮ್ಮ ಅಣ್ಣ ನೋಡ್ಲಿಕ್ಕಂತಂದ್ರು ಆ ಮೂಗ್ ಪ್ರಾಣಿಗಳನ್ನ ನೋಡ್ಕೆಟ್ರ ಬಾ ಬಾ.
ಅವ ಬಿಟ್ಟಿದ್ದ ಚಲೋ ಆಯ್ತು ಹೇಳ್ರಿ. ಯಾವಾಗ ನೋಡಿದ್ರೆ ಬರೀ ನಮಗ ದಗದ ಹಚ್ತಿದ್ದ, ತಾ ಏನೋ ಮಾಡ್ತಿದ್ರ ಬರೀ ನಿಂತ ಹೇಳ್ತಿದ್ರು ನಮಗ.
ಆತು, ಆ ಮಗಗ ಸೊಕ್ಕ ಭಾಳ ಆಗ್ಯದ, ತಾ ದುಡಿದಲ್ದೆ ಮಂದಿನೆಲ್ಲ ಬಿಡಿಸ್ಯಾನ. ಆಯ್ತು, ನೀ ಯಾಕೆ ಎರಡು ದಿನ ಆಯ್ತು ದಗದ ಬಿಟ್ಟಿ?
ಮತ್ ಏನ್ ಮಾಡಿದ್ರಿ? ನಾನು ಅವನ ಜೊತೆನೆ ದುಡಿತೀನಿ ಅಂದ್ರ ಅವ್ನ ಮಾತ್ ಕೇಳಬೇಕಲ್ಲ. ನನಗೇನ್ ಬಿಟ್ಟಿರೋದು ಆಗ್ಲಿಲ್ರಿ, ಅದಕ್ಕ ನಿಮ್ ಹುಡ್ಕೊಂಡ್ ಬಂದೆ.
ಶರಣ್ಯ, ಆ ನನ್ನ ಮಗ ನಮ್ಮ ತಂಗಿಗಳು ತಲಿ ಭಾಳ ಕೆಡಿಸ್ಯಾನ. ಅವನಿಗೆ ಜರ ಹತ್ತಿರುವತ್ ಹೇಳು.
ಅವಂಗ ಯಾಕೆ ಮಾತಾಡ್ತೀರಿ? ಅವ ಏನ್ರ ನಿಮ್ ಮನಿಗ್ ಬಂದ್ರ ಸಾಕು, ದೊಡ್ಡವರು ಸಣ್ಣವರು ಕೂಡಿ ಅವಂಗ ಹಾಲ ಹೋಳಿಗೆ ತುಪ್ಪ ಹೈನ್ ಹಾಕಿ ಉಣಿಸ್ತಾರ. ಮತ್ತ ಅವಂಗ ಸಹಿ ಹತ್ತದಲ್ರಿ.
ನನ್ನ ತಂಗಿಗಳು ಏನಂತ ನನಗ್ ಗುರುತ, ಅವನಿಗೆ ಹೋಲಿಸಿ ಮಾತಾಡ್ತೇನೆ.
ನಿಮ್ಮ ಸಿಟ್ಟ ದರ್ಪ ಏನಿದ್ರು ನನ್ನ ಮಗ ಅಟ್ಟ ತೋರಿಸ್ರಿ ನೀವು. ನಾ ಅಷ್ಟೇ ಅಲ್ಲ, ಊರ್ ಮಂದಿ ಎಲ್ಲ ಮಾತಾಡಕತ್ತಾರ್ರಿ. ನಿಮ್ ಮನ್ಯಾಗಿನ ಆಳ್ಗಳ ಸುತ್ತಿಗೆ ಮಾತಾಡಕತ್ತಾರ.
ನನ್ನ ಮುಂದೆ ಮಾತಾಡ್ಲಾರ ಮಕ್ಕಳೆಲ್ಲ ನಾನು ಹಿಂದೆ ಮಾತಾಡ್ಲತ್ತಾರ. ಯಾರಂತ ಬಟ್ ಮಾಡಿ ತೋರಿಸು ಅವ್ರಿಗೆ, ಹೋಗದೇ ಬಿಡ್ತೀನಿ.
ಊರು ಸಾಬ್ರಿ ನನಗೆ ಯಾಕೆ ಬೇಕ್ರಿ? ಅವ್ರಿಗೆ ಅನ್ಕಿಂತ ಮೊದಲ ನಿಮ್ ಮನ್ಯಾಗ ಅದಾರ ದೊಡ್ಡವರು ಸಣ್ಣವರು, ಮೊದಲು ಅವ್ರಿಗೆ ತಾಕೀತ್ ಮಾಡ್ರಿ. ಅವ್ರ ಮಾಡ್ಲಿಕ್ಕಂದ್ರ ಇದೆಲ್ಲ ಯಾಕೆ ಆಕತ್ರಿ?
ಆಳುಗಳಿಗೆ ಎಷ್ಟು ಇಡ್ಬೇಕು ಅಷ್ಟೇ ಇಡು ಅಂತ ನಾ ಅವ್ರಿಗೆ ಮೊದಲೇ ಹೇಳಿನಿ. ನಾ ಅದು ಏನು ಇಲ್ಲಿ ಮಾತಾಡೋದಿಲ್ಲ, ಅಲ್ಲೇ ಹೋಗಿ ಮಾತಾಡ್ತೀನಿ.
ರಾಜು, ಯಾವ ನಮನಿ ಬಂದ್ ಮಾತಾಡ್ತಿ? ನೀನು ಮಾತಾಡೋ ಧೈರ್ಯ ಐತಿಲ್ಲ?
ಇನ್ನೊಂದು ಸ್ವಲ್ಪ ದಿನ ತಡಿ, ಮೊದಲು ನಮ್ಮ ಅಣ್ಣ ಹೋಗಿ ಹೇಳ್ತೀನಿ. ನಮ್ಮ ಅಣ್ಣ ಹ್ಞೂ ಅಂದ್ರೆ ಆಮೇಲೆ ನಿಮ್ಮ ಮನೆಗೆ ಬಂದು ಮಾತಾಡ್ತೀನಿ.
ಒಂದ್ ವೇಳೆ ನಿಮ್ಮ ಅಣ್ಣ ಹ್ಞೂ ಅನ್ಲಿಕ್ಕಂದ್ರ ನಾನು ಬಿಟ್ಬಿಡ್ತಿ?
ರಾಣಿ, ಯಾಕೆ ಸುಮ್ಮನೆ ಇರ್ಲಾರ್ದ ಒಂದು ಮಾತಾಡ್ತಿ? ನಮ್ಮ ಅಣ್ಣ ನನ್ನ ಮಾತು ಮೀರಂಗಿಲ್ಲ.
ನಿಮ್ಮ ಅಣ್ಣ ಹ್ಞೂ ಅನ್ಲಿಕ್ಕಂದ್ರ ಊರ್ ಬಿಟ್ಟು ಹೋಗುದ್ ನೋಡು.
ಸಾವ್ಕಾರ, ಊರ್ ಮಂದಿ ಜೀವ ಹಿಂಡಿ ನೀ ಗಳಿಕೆ ಮಾಡಕತ್ತಿ, ಆದ್ರೆ ನೀನು ತಂಗಿ ನಿನ್ನ ಮನಿ ಮರ್ಯಾದಿ ಅಂಗೈಯಾಗ ಎತ್ತಿ ಹಿಡಿಯಾಕತ್ತಾಳ.
ಇಬ್ರು ಕೂಡಿ ಊರ್ ಬಿಟ್ಟು ಓಡಿ ಹೋದೇವು ಅಂದ್ರೆ ನಿಮ್ಮ ಅಣ್ಣ ನಮ್ಮ ಅಣ್ಣಗೆ ಏನ್ರ ಮಾಡಿದಂದ್ರ?
ನಾವು ಮಾಡಿದ ತಪ್ಪಿಗೆ ನಮ್ಮನ್ನ ಯಾಕೆ ನಿಮ್ಮ ಅಣ್ಣಗಂತಾರ?
ನಿಮ್ಮ ಅಣ್ಣ ಮೊದ್ಲ ಸಿಟ್ಟಿನ ಮನುಷ್ಯ. ನಿಮ್ಮ ಅಣ್ಣನಿಂದ ನಮ್ಮ ಅಣ್ಣಗೆ ಏನ್ರ ಹೆಚ್ಚು ನಾ ಮಾತ್ರ ಸುಮ್ಮಿರಂಗಿಲ್ಲ.
ಅಂಥದ್ದೇನೂ ಆಗಂಗಿಲ್ಲ, ನಾ ಯಾವಾಗ್ಲೂ ನಿನ್ ಜೋಡಿ ಇರ್ತೀನಿ.
ಹಂಗಾದ್ರೆ ಮಾತು ಕೊಡು.
ಸಾವ್ಕಾರ, ಈ ಸುದ್ದಿ ನಿನ್ನ ಕಿವಿಗೆ ಬಿದ್ದಂಗಿಲ್ಲ. ಏನ್ರಿ ಸಾವ್ಕಾರ ಇದು? ಗಾಳಿ ಹಂಗ ಬೀಸ್ತೈತಿ ಅಂದ್ರೆ ಹೆಂಗ್ ಬೀಸಾಕತ್ತೈತಿ ಅಲ್ರಿ?
ಯಾಕೆ ಒಲೆ ಶರಣ, ಮತ್ತೇನಾಯ್ತು?
ಅಲ್ಲೇನಾಕೈತ್ರಿ, ಸಣ್ಣವರು ಮಾಡೋದು ದಗದ್ರ ದಗದ್ರ ಅದ ಅವ್ರ ಏನ್ ಮಾಡಕತ್ತಾರ ನಿಮಗ್ರ ಗೊತ್ತೈತೇನ್ರಿ?
ಏ ಆಕೇನ್ ಮಾಡ್ತಾಳ? ದೊಡ್ಡ ದೊಡ್ಡ ಸಾಲಿ ಕಲ್ಲಾತಾಳ.
ದೊಡ್ಡ ದೊಡ್ಡ ಸಾಲಿ ಕಲಿಯೋದ್ರ ಜೊತೆ ನಿಮ್ ಮನ್ಯಾಗ ದಗದ ಮಾಡ್ತಾನಲ್ಲ ಅವ್ನ್ ತಮ್ಮ ರಾಜ ಅದಾನಲ್ಲ, ಅವನ್ ಜೊತೆ ನಿಮ್ಮ ತಂಗಿ ಪ್ರೀತಿ ಮಾಡಕತ್ತಾಳ್ರಿ.
ನಮ್ಮ ತಂಗಿ ಬಗ್ಗೆ ಮಾತಾಡಿದ್ರೆ ನಿನ್ನ ಕೈನೇ ಕತ್ತರಿಸ್ತೀನಿ ಮಗನ.
ನಾ ಹೇಳಿದ್ ಏನಾರ ಸುಳ್ಳಾಗಿತ್ತಂದ್ರ ನನ್ ಕೈ ಕತ್ತರ್ಸ್ರಿ, ನಾ ಏನ್ ಬ್ಯಾಡ ಅನ್ನಂಗಿಲ್ಲ. ಆದ್ರ ಅಲ್ಲಿ ಗುಡಿ ಬಳಿ ಹೋಗಿ ನೋಡ್ರಿ, ಗೊತ್ತಾಕೈತಿ ನಿಮ್ಗೆ ಎಲ್ಲ.
ಮಗನ ಏನ್ ನಡ್ದದ ಕರೆ ಹೇಳ, ಕಡ್ಡಿ ಮುರಿದಂಗ ಹೇಳು, ಸುದ್ದಿ ಬಳಸಿ ಮಾತಾಡಬೇಡ.
ಆ ರಾಜನ್ ಜೋಡಿ ಸಣ್ಣವರು ಮಗ್ಲಾ ಕೂತ ಮಾತ್ ಹೇಳಕತ್ತಾರ, ಅದು ಒಬ್ಬರ ಮೇಲೆ ಒಬ್ರ ಕೈ ಹಾಕೊಂಡ.
ಆ ಮಗನ, ಈ ಮಾತ್ ಏನ್ರ ಸುಳ್ಳಾದ್ರೆ ನೀನು ಸಿಹಿ ಬಿಡ್ತೀನಿ. ಈ ಮಾತ್ ಏನ್ರ ಕರೆ ಆದ್ರೆ ಆ ರಾಜವ ಮನಿಗ್ ಬೆಂಕಿನೇ ಹಚ್ತೀನಿ ನಾ.
ನಾ ನಿನ್ ಬಡತನ ನೋಡಿಲ್ಲ, ನಿನ್ ಒಳ್ಳೆ ಮನಸ್ ನೋಡಿನಿ. ಕಡೆತನ ನನ್ ಕೈ ಬಿಡಬೇಡ.
ನಾನು ನಿನ್ನ ಕೈ ಬಿಡಂಗಿಲ್ಲ. ಬಡವ ಅದೀನಿ ಅಂತ ಹೇಳಿ ನಿಮ್ಮ ಅಣ್ಣನ ಮಾತು ಕೇಳಿ ನೀ ನನ್ನ ದೂರ ಮಾಡಕ್ ಹೋಗ್ಬೇಡ.
ಊರ್ ಮಂದಿ ಎದುರಾದ್ರೂ ನಾನ್ ನಿನ್ ಬಿಟ್ ಕೊಡಂಗಿಲ್ಲ.
ಏನ್ಲೇ ನಿನ್ನಂತ ಬರ್ತಾ ನನ್ ತಂಗಿ ಬೇಕಾ?
ಸೌಕಾರ, ಅದು ರಾಣಿ.
ಅಣ್ಣ, ಕೈ ಬಿಡೋರ್ದು.
ಬಾಯಿ ಮುಚ್ಕೊಂಡು ಸುಮ್ಮಿದ್ದಿ ಚಲೋ, ಇಲ್ಕ ನಿನ್ನ ಮಯಾನ್ ತಗಲೇ ಸುಲಿತೀನಿ ನಾ.
ಅಣ್ಣ, ನೀ ಹೇಳ್ದಂಗ್ ಕೇಳೋದ್ ಆಗಂಗಿಲ್ಲ. ನಾ ಇವ್ರನ್ನ ಪ್ರೀತಿ ಮಾಡಾತೀನಿ.
ನೀಗ ನಡಿ. ಉಂಡಾಡಿದ ಕೂಸಂತ ಹೇಳಿ ಹೆಗಲ ಮ್ಯಾಲ ಕುಂಡ್ಸ್ಕೊಂಡ್ರ ನನಗೆ ಬುದ್ಧಿ ಮಾತು ಹೇಳ್ತಿ? ನಡಿ. ನಿನ್ಗೆ ಎಷ್ಟು ಧೈರ್ಯ ಇಲ್ಲ ನನ್ನ ತಂಗಿ ಮೇಲೆ ಕಣ್ಣಾಕಿ?
ಸಾವ್ಕಾರ, ಬಾಯ್ ಮಾಡ್ಬೇಡ್ರಿ, ಓನ್ಯಾಗ ಮಂದೆಲ್ಲ ನೋಡ್ತೈತಿ, ಮತ್ ನಮ್ಮ ಅಣ್ಣಗೂ ಗೊತ್ತಾಕೈತಿ.
ನಮ್ಮ ಮನಿ ಮುಂದೆ ತಿರ್ಗಾಡ್ಲಕ್ಕೆ ಮಂದಿ ಅನ್ಸುತ್ತಾರ, ನೀ ನಮ್ ತಂಗಿ ಮೇಲೆ ಕಣ್ಣಾಕಿ
ಸಾವ್ಕಾರ, ಕಣ್ಣು ಹಾಕಟ್ ಕಟಕ್ ಮನುಷ್ಯನ ಅಲ್ರಿ, ಒಬ್ರಿಗೊಬ್ರು ಹಚ್ಕೊಂಡು ಪ್ರೀತಿ ಮಾಡಕತ್ತೀವ. ಬೇಕಾದ್ರೆ ನಿಮ್ಮ ತಂಗಿನೂ ಕೇಳ್ರಿ.
ತಿಲ್ಲಾಕ ಕೂಳ ಗತಿ ಇಲ್ಲ ಮಕ್ಕಳಾರ. ನಮ್ ತಂಗಿ ತಲಿ ಕಡಿಸಿ ನನ್ನ ಎಲ್ಲಾ ಆಸ್ತಿ ಹೊಡಿಬೇಕತ್ ಮಾಡ್ರಿ ನೀವು.
ಸಾವ್ಕಾರ, ಏನ್ ಮಾಡಾಕತ್ತಿ ದಗದ? ನನ್ನ ತಮ್ಮನ ಮ್ಯಾಗ ಯಾಕೆ ಕೈ ಮಾಡತ್ರಿ?
ನಿನ್ನ ತಮ್ಮ ಏನ್ ದಗದ ಮಾಡಕತ್ತಾನ ಗುರ್ತೈತೆ ನಿನಗ?
ಸಾವ್ಕಾರ ಏನ್ರ ಹೇಳುದು ಕೇಳುದು ತರ ನಮಗ್ ಬಂದ್ ಮಾತಾಡ್ಬೇಕ. ಹಂಗ ಬಂದ್ ಬರನ ಕೈ ಮಾಡಿದ್ರ ಏನ್ರಿ ರೊಕ್ಕ ಐತಿ ಆಸ್ತಿ ಐತಿ ನಿಮ್ ನೀವ ನಡೆಸ್ತೀರೇನ? ಏ ರಾಜ ಏನ್ ಮಾಡಿ ಅಂತದ?
ಅಣ್ಣ ಏನಿಲ್ಲ ಅಣ್ಣ, ಏನ್ ಮಾಡಿಲ್ಲ, ನೀ ಒಳನಡಿ, ನಾ ಬರ್ತೇನೆ.
ನೀ ಮಾಡಿದ ಹಲ್ಕಟ್ಗಿರಿ ನಿಮ್ಮ ಅಣ್ಣಗಿಟ್ಟು ಗುರ್ತಾಲಿ. ನಮ್ಮ ಮನಿ ತಾಕ್ ಬಂದು ನಮ್ ತಂಗಿ ಜೀವ ತಿಲ್ಲತ್ತ ನೀವ.
ಈ ಮಾತು ಮಾತಾಡಕ್ ಹೋಗ್ಬೇಡ್ರಿ. ನಾನು ತಮ್ಮ ಏನತ್ತ ನನಗ್ ಗೊತ್ತೈತಿ. ತನ್ನವರಿಗೆ ಒಮ್ಮೆ ಜೀವ ತಿನ್ನೋದ ಅದು ನನ್ನ ತಮ್ಮ. ಹೇ, ಯಾರ ಏನ್ರ ಸುದ್ದಿ ಹೇಳಿರ್ಬೇಕು, ಅದಕ್ಕೆ ಬಂದ್ ಸಿಟ್ಟಿ ಬಂದಿರಿ ನೀವು. ರಾಜ ಏನ್ ಹೇಳಕತ್ತಾರ ಇವ್ರು?
ಅಣ್ಣ ಅದು ರಾಣಿ ನಾನು ಒಬ್ರಿಗೊಬ್ರು ಹಚ್ಕೊಂಡು ಪ್ರೀತಿ ಮಾಡಕತ್ತೀವಿ.
ಏನ್ ಹೇಳ್ತೀರಿ ಅದಕ್ಕ?
ಸಾವ್ಕಾರ, ನನಗೆ ಹೊಡೀರಿ, ನಮ್ಮ ಅಣ್ಣನ ಮೇಲೆ ಕೈ ಮಾಡಕ್ ಹೋಗ್ಬ್ಯಾಡ್ರಿ.
ರಾಜ ಏನು ಮಾತಾಡ್ಕೋಬೇಡ ಸಾವ್ಕಾರ. ನನ್ನ ತಮ್ಮ ಮಾಡಿ ತಪ್ಪಿಗೆ ನಾ ಕಾಲು ಹಿಡ್ದು ಕೇಳ್ಕೊತೀನಿ ರೀ. ಇನ್ನೇಮ್ ನಿಮ್ಮ ಮನೆ ಕಡೆ ತಲೆ ಹಾಕಿ ಮಲಗೋದಿಲ್ಲ. ಅವ್ನ್ ತಿಳಿಸಿ ಬುದ್ಧಿ ಹೇಳ್ತೀನಿ ರೀ. ಮಂದಿ ನೋಡ್ತದ್ರಿ, ಕೈ ಮುಗಿತೀನಿ, ಬಿಟ್ಟು ಬಿಡ್ರಿ. ರಾಜ ನೀ ನಡೀಲಿ ಒಳಗೆ, ನಡಿಲೇ ನಡಿ ಒಳಗ. ಕಾಲು ಹಿಡ್ಕೋತೇನ್ರಿ, ಬಿಟ್ಟು ಬಿಡ್ರಿ. ತಂದೆ ತಾಯಿ ಎಲ್ಲಾರು ಪರದೇಶಿ ಮಕ್ಕಳದಿ, ಹಂಗೆ ಮಾಡಕ್ ಹೋಗ್ಬೇಡ್ರಿ. ಎಲ್ಲಾರು ಹುಡುಗೈತಿ ತಿಳಿಸಿ ಹೇಳ್ತೀನಿ ರೀ ನಾನು.
ನಮ್ಮ ಮನ್ಯಾಗ ಈ ದಿನ ದುಡ್ದಿ ಅಂತ ಹೇಳಿ ಸುಮ್ ಹೋಗ್ತೀನಿ. ಇನ್ನಮ್ಮ ಅಂತದ್ ಏನ್ರ ನನ್ನ ಕಣ್ಣಿಗೆ ಬರ್ತಾರ, ನಿಮ್ಮ ತಮ್ಮನ್ ಹೆಣ ಸುಳ ಕುಂಚಿಗ್ಲಾರ್ದಂಗ ಹೊಡೆದು ಬಗೀತೀನಿ ಅವ್ನಿಗೆ ನಾ.
ಹಂಗೆ ಮಾತಾಡ್ಬೇಡ್ರಿ, ನಾ ತಿಳಿಸಿ ಹೇಳ್ತೇನೆ ರೀ ಸಾವ್ಕಾರ. ಇಲ್ಲಿ ಮೊದಲು ಹೋಗ್ರಿ, ನಾ ಅಲ್ಲಿ ಬಂದು ಮಾತಾಡ್ತೀನಿ, ಕೈ ಮುಗಿತೇನೆ ರೀ. ನಿಮ್ಮ ಅನ್ನಾರ್ಗೆ ಹೇಳ್ರಿ, ನಮ್ಮ ತಮ್ಮ ತೀಲಾರ್ ಏನೋ ಒಂದು ತಪ್ಪು ಮಾಡ್ಯಾನ, ಅದಕ್ಕ ಮನಿ ತಕ ಬಂದು ಎದಿ ಮ್ಯಾಗಿನ ಹಂಗಿ ಹಿಡಿದು ಪಡ ಪಡ ಹೊಡ್ಯಾಕತ್ತಾರ. ಓಣ್ಯಾನ ಮಂದಿ ನೋಡಿ ಸುಮ್ಮನೆ ನಮಗ ಅಸಹ್ಯ ಮಾಡ್ತಾರ. ತಿಳಿಯದ ವಯಸ್ಸಿನಾಗ ನನ್ನ ತಮ್ಮ ಸಣ್ಣವರು ಪ್ರೀತಿ ಮಾಡ್ಯಾರತ್ತ. ನನ್ನ ತಮ್ಮನ ಬುದ್ಧಿ ಹಾಕೋತೀನ್ರಿ, ಆದ್ರ ಸಾವ್ಕಾರ ನೀವ ಹೇಳ್ರಿ, ನನ್ನ ತಮ್ಮ ಜೀವಕ್ಕೆ ಏನು ಹೆಚ್ಚಕ ಮಾಡ್ಬಾರ್ದು.
ಇದ್ರಾಗ ನಿನ್ ತಮ್ಮನ್ ತಪ್ಪಲ್ಲನ? ಯಾರ ಜೊತೆ ಸಂಬಂಧ ಮಾಡ್ಬೇಕನ್ನೋದು ಗೊತ್ತಾಗಂಗಿಲ್ಲನ?
ನನಗಿದೇನು ಕಣ್ಣಿಗೆ ಬಿದ್ದಿಲ್ರಿ, ನನಗ್ ಗೊತ್ತಿಲ್ಲಾರಂಗ ನನ್ನ ತಮ್ಮ ಹುಚ್ಚು ವಯಸ್ಸಿನಾಗ ಏನೇನ ಮಾಡಿಬಿಟ್ಟಾನ. ಸಾವ್ಕಾರ ಮನಿ ತಕ ಬಂದಾಗ ಗೊತ್ತಾಗಿದ್ದ. ನನ್ನ ತಮ್ಮನ ಬುದ್ಧಿ ಮಾತು ಹೇಳ್ತೇನ್ರಿ, ಆದ್ರ ಸಾವ್ಕಾರ ಒಟ್ಟ ಮನಿ ತಕ ಬರಬಾರ್ದು, ನಮ್ಮ ತಮ್ಮಗೊಂದು ಕೂದಲು ಕೊಂಕ ಆಗ್ಬಾರ್ದ್ರಿ.
ಹಂಗಾದ್ರ ನಿನ್ ತಮ್ಮಗ ಕಣ್ಣು ಕಾಣ್ಲಾರ್ಗ ಊರ್ ಬಿಟ್ಟು ಹೋಗಂತೇಳ. ಯಾಕಂದ್ರ ನಮ್ಮಣ್ಣ ಮೊದ್ಲ ಸಿಟ್ನ ಅದಾನ, ನಿನಗೂ ಗೊತ್ತಿಲ್ಲ.
ಬಡತನ ಸಂಸಾರ, ನಮಗ ಬೀಗರು ಬಿಜ್ರು ಯಾರು ಸಮೀಪ ಕರ್ಕೊಳ್ಳೋದಿಲ್ಲ. ಅಂತದ್ರಾಗ ನನ್ನ ತಮ್ಮ ಎಲ್ಲಿ ಹೋಗ್ಬೇಕ್ರಿ? ನಾ ದುಡಿತೀನಿ ಅಂತೇಳಿ ಇಬ್ಬರು ಹೊಡಿ ತುಂಬಾಕತ್ತದ. ನನ್ನ ತಮ್ಮನ ಬುದ್ಧಿ ಮಾತು ಹೇಳ್ತೀನಿ, ಮನಿ ಒಳಗ ಇಡ್ತೀನಿ ಅವನ. ಆದ್ರ ನಿಮ್ ಸಣ್ಣವರಿಗೆ ತಿಳಿದ್ರಂದ್ರ ಪುಣ್ಯ ಆಗ್ತದ್ರಿ. ದೊಡ್ಡ ಮಾಲಕರಂತರು ಭಾಳ ಸಿಟ್ಟಿ ಬಂದಾರ.
ಆತ್ ತಗೋ, ನನ್ ತಂಗಿನ ಬುದ್ಧಿ ಹೇಳ್ಕೊಂತೀನಿ. ಆದ್ರೆ ನಿನ್ ತಮ್ಮಗ ಚಂದಾಗ ತಿಳಿಸ್ ಬುದ್ಧಿ ಹೇಳ.
ನನ್ನ ತಮ್ಮನ ಹೇಳ್ಕೊತೀನ್ರಿ, ಆದ್ರ ಸಾವ್ಕಾರಿಗೆ ಸಿಟ್ಟಿನ ಕೈ ಬುದ್ಧಿ ಕೊಡ್ಬೇಡ ಅಂತ ಹೇಳ್ರಿ. ನನ್ನ ತಮ್ಮನ ಜೀವ ಜೀವನ ಎಲ್ಲ ನಿಮ್ ಕೈಯಾಗ ಐತಿ. ಬರ್ತೇನ್ರಿ. ಬ್ಯಾಡ್ರಪ್ಪ, ಸಣ್ಣವಾರ ನಮಗ ಹೊಟ್ಟೆ ಹಸಿದು ಹೋದಾಗ ಊಟಕ್ಕೆ ಹಾಕ್ಯಾರ. ಹಿಂಗೆಲ್ಲ ಮಾಡೋದು ಚಲೋ ಅಲ್ಲ. ಇನ್ನೊಮ್ಮೆ ಸಾವ್ಕಾರ ಮನೆ ಕಡೆ ಹೋಗಕ್ಕೆ ಹೋಗ್ಬೇಡ, ಅವ್ರಿಗೇನು ಅನ್ನಕ್ಕೆ ಹೋಗ್ಬೇಡ. ಆಮೇಲೆ ದೊಡ್ಡವ್ರು ತಿರುಗಿ ಮಾತಾಡೋದ ಏನೇನ
ಅಣ್ಣ, ನಿನ್ನ ಮಾತು ಅಂದ್ರೆ ಮೀರಿನೇನ? ಏನು ಹೇಳ್ತಿ ಹೇಳಿ ಕೇಳ್ತೀನಿ, ಆದ್ರೆ ರಾಣಿನೊಂದು ಮರಿದ್ ಬಿಟ್ಟು ಹೇಳು.
ಆತಪ್ಪ. ಮನಿ ಮರ್ಯಾದೆ, ನಿಮ್ಮ ಅಣ್ಣನ ಮರ್ಯಾದೆ ಊರಾಗ ಕಳೆ ಅಂದ್ರೆ ಏನು ಬೇಕಾದ್ ಮಾಡ. ನಾನು ನಿನ್ಗೇನು ಹೇಳೋದಿಲ್ಲ, ತಿಳಿಸಿ ಬುದ್ಧಿ ಅಂತ ಹೇಳ್ತೀನಿ. ಯಾಕಂದ್ರ ನೀನು ಒಬ್ಬನ ಸಾಲಿಗೆ ಹೋಗೋದು ಬರೋದು ಮಾಡ್ತೀನಿ. ಸಾವ್ಕಾರ ಎಷ್ಟು ನೀಚ ನನಗೆ ಗೊತ್ತದ ಐತಿ ನಿನಗೆ. ಬ್ಯಾಡೋಲೆ, ನಾ ಮನ್ಯಾಗಿದ್ದೀನಿ ಚಲೋ ಆತ. ಮನ್ಯಾಗಿರ್ಲಿಕ್ಕಂದ್ರ ಪಡಿ ಬಡಿದ್ರಾಗ ಏನ್ರ ಹೆಚ್ಚಕಮ್ಮಾಗಿತ್ತಂದ್ರ ಯಾರ ಜವಾಬ್ದಾರಿ? ಆ
ಅಣ್ಣ, ಎಷ್ಟ್ ಅನ್ಸ್ತಿ ನೀನು? ಆ ಸಾವ್ಕಾರ ಮನೆ ದುಡಿದ ಬಿಟ್ಟಿಲ್ಲ, ಮತ್ತೆ ಯಾಕೆ ಅನ್ಸ್ತಿ?
ದುಡ್ಯಾಗ ಅವ್ರ ಮನ್ಯಾಗ ಹಂಚ್ಕೊಟ್ಟೈತಿ, ದುಡಿದು ಬಿಟ್ಟೆ ಅಂತೇಳಿ ಆ ಅಂಜಿಕೆ ಹೋಗಂದ್ರ ಹೊಕ್ಕೈತೇನ? ಹೆಂಗೆ ಮಾತಾಡ್ತೀವೋ? ಒಂದು ಮನಿ ಅನ್ನ ಉಂಡೆ ಅನ್ಬೇಕ, ಆ ಮನಿಗೆ ಎಂದೂ ಕಣ್ಣು ಹಾಕ್ಬಾರ್ದು.
ಅಣ್ಣ, ನೀ ನನ್ನ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ. ನೀ ಹಾಕಿದ ಉಗುಳು ದಾಟಂಗಿಲ್ಲ. ಆದ್ರೆ ಸಾವ್ಕಾರನ ವಿಚಾರದಾಗ ನಾ ಯಾರ ಮಾತು ಕೇಳಂಗಿಲ್ಲ.
ಏನು ಮಾಡ್ತೀವಿ ಮಾಡಪ್ಪ. ನಿನ್ನೊಬ್ಬನ ಮನ್ಯಾಗ ಹುಲಿ ಸಾಕದಂಗೆ ಸಾಕಿನಿ. ಹುಲಿ ಹುಲಿಯಾಗಿ ಇರೋದಲ್ಲ, ಆದ್ರ ತಪ್ಪು ಮಾಡಿದ ಚಂದ ಯಾರ ಮುಂದೆ ತಲೆ ತಗ್ಗಿಸ್ಬೇಡ. ಹಾಂ
ಅಣ್ಣ, ನೀ ಯಾವ ಕಾರಣಕ್ಕೂ ಸಾವ್ಕಾರ ಅನ್ಸ್ಬೇಡ, ನೀ ಧೈರ್ಯನೂ ಕಳ್ಕೊಬೇಡ, ನಾ ಇರ್ತೀನಿ.
ಅಣ್ಣ ಹೇಳ್ದಂಗ ಮಾಡಾಕತ್ತಿ ನೋಡ್ ನೀನು. ಮನಿ ಮರ್ಯಾದೆ ತೆಗಿಬೇಕಂತ ಮಾಡಿ ಏನ್ ನೀನು? ನಾವ್ ಇದ್ರಾಗ ಅದೀವಿ, ಅವ್ರ ಇದ್ರಾಗ ಅದಾರ. ತಟ್ಟೆಗಾರ ಬುದ್ಧಿ ಐತಿ ನಿನಗ?
ಅಕ್ಕ, ರಾಜು ಚಲೋ ಅದಾನ, ಅವ ನನ್ನ ಕ್ಲಾಸ್ಮೇಟ್ ಅದಾನ.
ಚಲೋ ಇರ್ಲಿ ಕೆಟ್ಟಿರ್ಲಿ, ನಮ್ಮಂಗದ ನನವ ನಮ್ಮ ಸೌಕರ್ಯ ಐತೆ ನವಂಗ.
ಅಕ್ಕ, ಇಬ್ರು ಒಬ್ರಿಗೊಬ್ರು ಹಚ್ಕೊಂಡು ಪ್ರೀತಿ ಮಾಡೀವಿ.
ಈ ಮಾತ್ ಇನ್ನೊಮ್ಮೆ ನಿನ್ ಬಾಯಾಗ ಬಂತಂತಂದ್ರ ಅಣ್ಣ ಅಲ್ಲ ನಾನ ತದಕ್ತೀನಿ.
ಅಕ್ಕ.
ಸುಮ್ಮ ಕುಂದ್ರಬೇಕಿನ್ನ, ನಾಯಿಗತ್ಲೆ ಮನ್ಯಾಗ ಕುಂದ್ರು, ಕಾಲೇಜಿಲ್ಲ ಏನಿಲ್ಲ.
ಯಪ್ಪ ದನಿ, ನಿಮ್ ಕಾಲ್ರ ಹಿಡ್ಕೊಳ್ಳೇನ್ರಿ. ನನ್ನ ತಮ್ಮ ಇನ್ನೇಮ್ ಅಂತ ದಗದ ಮಾಡಲ್ಲ ಅಂತ ಹೇಳಣ, ಬಿಟ್ಟು ಬಿಡ್ರಿ. ಬಡವ್ರು ಎಲ್ಲರ ದುಡ್ಕೊಂತಿರ್ತೀವಿ, ಆದ್ರ ಇಟ್ಟು ನಿಲ್ಸಂಗ ಆಗ್ಬೇಡ್ರಿ ನೀವು.
ಇಲ್ಲಲೇ, ನಿನ್ನ ಅಂತಸ್ತೇನು ನಮ್ಮ ಅಂತಸ್ತೇನು? ನಿನ್ನ ತಮ್ಮನ್ನ ಜೀವಂತ ಇಡ್ಬೇಕಂದ್ರ ನಾ ಹೇಳ್ದಂಗೆ ಮಾಡ್ಬೇಕು ನೀ.
ಏನ್ರಿ?
ನೀ ಸಾಯ್ತನ ನಮ್ಮ ಮನ್ಯಾಗ ದುಡಿಬೇಕು, ಇಲ್ಲಂದ್ರ ನಿಮ್ ತಮ್ಮ ಸತ್ತಾನಂತ ತಿಳ್ಕೊಬೇಕು.
ನಾಲ್ಕಾರು ಮಂದಿಗೆ ಅನ್ನ ಹಾಕು ಮಣಿತನ ನಿಮ್ದು, ಹಂಗ ಮಣ್ಣು ಹಾಕು ಮಾತು ಮಾತಾಡ್ಬೇಡ್ರಿ. ನನ್ನ ತಮ್ಮ ಮಾಡಿದ ತಪ್ಪಿಗೆ ದುಡಿಬೇಕಲ್ಲ, ದುಡಿತೀನಿ. ಆದ್ರ ನನ್ನ ತಮ್ಮಗೊಂದು ಕೂದಲು ಕೊಂಕಾಗಬಾರ್ದು ನೋಡ್ರಿ. ಹಂಗಂತ ಮಾತು ಕೊಡ್ರಿ. ನಿಮ್ಮ ಮನ್ಯಾಗ ಸಾಯ್ತ ಕಾಲ ನನ್ನ ಸಾವ ನಿಮ್ಮ ಮನ್ಯಾಗ ಆಗಲಿ.
ಮಾತ್ ಕೊಡೋದು ಅಟ್ಟಾತು. ಮಂದಿ ಕಣ್ಣಿಗೆ ನೀ ನಮ್ಮ ಮನ್ಯಾಗ ಪುಗ್ಸಟ್ ದುಡಿತೈತಿ ಯಾರಿಗೂ ಗುರ್ತಾಗಬಾರ್ದು.
ಅಪ್ಪಾರ, ಚಂತಾನ ದುಡಿದ್ರ ಸಂಜೆ ಮುಂದೆ ಒಲಿ ಹಚ್ತೀವಿ, ನಿಮ್ಮ ಹೆಸರು ಹೇಳ್ಕೊಂಡು ಊಟ ಮಾಡ್ತೀವಿ, ಇಲ್ಲ ಅಂದ್ರ ಉಪವಾಸ ನೀರು ಕುಡ್ದು ಮಕ್ಕೋತೀವಿ. ಅಂತ ಹೊತ್ನ್ಯಾಗ ನಿಮ್ಮ ಮನ್ಯಾಗ ಪುಕ್ಕಟ್ ದುಡಿಬೇಕ್ರೆ ಆಗಲ್ರಿ. ನನ್ನ ತಮ್ಮನ ಸಂಬಂಧ ನಾ ದುಡಿಬೇಕು, ಅವನು ಸಾಲಿ ಕಲಿಸ್ಬೇಕು, ಅವ ನಾಲ್ಕು ಮಂದಿ ಮುಂದೆ ಬರಬೇಕು. ಪುಕ್ಕಟ್ ದುಡಿದಂತ್ರು ಆಗಲ್ರಿಪ್ಪ.
ನನ್ನ ಮಾತು ಕೇಳ್ತೇವೆ ಇಲ್ಲ? ತಮ್ಮಗ ಸಾಲಿ ಕಲಿಸಿ ಏನ್ ಮಾಡವದಿ? ನನ್ನ ಕೈಯಾಗ ಹರಿಮರಿ ಆಗವ ನವ.
ಬರಬಾರ್ದ್ರಿ, ನಿಮ್ಮ ಬಾಯಾಗ ತಪ್ಪಿ ಇಂಥ ಮಾತು ಬರಬಾರ್ದು. ದುಡಿತೀನಿ, ಆದ್ರ ನನ್ನ ತಮ್ಮ ನಕ್ಕೋತಿರ್ಬೇಕು, ಅವ್ನ ಕೂದಲು ಕೊಂಕಾಗಬಾರ್ದು. ನನಗೆ ಪಗಾರ ಕೊಡಲ್ಲ ಬ್ಯಾಡ್ರಿ, ಪುಕ್ಕಟ ದುಡಿತೀನಿ. ಆದ್ರ ನನ್ನ ತಮ್ಮನ ಓದು ಖರ್ಚಾಟ್ ನೋಡ್ಕೋತೀನಿ ಅಂದ್ರ ನಾ ನಿಮ್ನ ದುಡಿತೀನಿ ರೀ. ಇದು ಮಾತು ಕೊಡ್ರಿ.
ಓದು ಖರ್ಚಲ್ಲ ನಾ ಕೊಡ್ತೀನಿ. ನನ್ನ ತಂಗಿ ಸಂಚಾರಕ್ ಬಂದಾರ ಅವನ್ ರುಂಡಾನೆ ತೆಗಿತೀನಿ.
ಬ್ಯಾಡ್ರಿ, ಅವ ಏಳೇಳು ಜನ್ಮಕ್ಕೂ ಸಣ್ಣ ವಾರ ತಂಟೆಗೆ ಬರೋದಿಲ್ಲ, ಆ ಕಡೆ ತಲೆ ಹಾಕಿ ಮಲಗೋದಿಲ್ಲ. ನಾಳೆ ಹಿಡ್ಕೊಂಡು ನಿಮ್ಮ ಮನೆದಾಗ ಬರ್ತೀನಿ ರೀ. ನಾ ಬರ್ತೀನಿ ರೀ ದನಿ.
ಇದೇ ಬೇಕಾಗಿತ್ತು ನನಗ. ನಿಮ್ಮಂತ ಬಡ್ರು ಬಡ್ರಾಗೆ ಸಾಯ್ಬೇಕು, ನಮ್ಮಂತ ಶ್ರೀಮಂತರು ನಿಮ್ ಹೆಣದ ಮೇಲೆ ಹಿಂಗೇ ನಡಿಬೇಕು.